ಇರ್ತಕ್ಕಂಥ ಮಂಗಳೂರು ಪುತ್ತೂರು ನಗರಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಎರಡು ಮೇಲ್ಸೇತುವೆಗಳು, ಒಂದು APMCಯಲ್ಲಿರ್ತಕ್ಕಂಥ ಮೇಲ್ಸೇತುವೆ, ಇನ್ನೊಂದು ವಿವೇಕಾನಂದ ಮೇಲ್ಸೇತುವೆ ಬಹುದಿನಗಳ ಬೇಡಿಕೆಯಾಗಿತ್ತು. ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆ ಅತಿ ದೊಡ್ಡದಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಸಹಸ್ರಾರು ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಬರ್ತಕ್ಕಂಥ ಒಂದು ಕ್ಷೇತ್ರ. ಅದರ ಮಧ್ಯೆ ಇದು uppinangady ಕ್ಷೇತ್ರ, RTO ಪ್ರದೇಶಗಳಲ್ಲಿ ಹೋಗತಕ್ಕಂಥ ರಸ್ತೆಯೂ ಹೌದು. ಹಾಗೆ ಒಂದು ಬೈಪಾಸ್ ರಸ್ತೆ ಇದ್ದಾಗೆ ಪುತ್ತೂರಿಗೆ ಇದೊಂದು ಬೈಪಾಸ್ ರಸ್ತೆ. ಹಾಗಾಗಿ ವಿವೇಕಾನಂದದ ಮೇಲ್ಸೇತುವೆ ಬೇಕು ಅನ್ನತಕ್ಕಂಥದ್ದು ಭಾಳ ವರ್ಷದ ಬೇಡಿಕೆಯಾಗಿತ್ತು, ಭಾಳ ದಿನಗಳಿಂದ ಬೇಡಿಕೆಯಾಗಿ. ಇಲ್ಲಿ ನಮ್ಮ ಜೀವನ್ಧರ್ ಜೈನ್ ಅವರು ನಗರಸಭೆ ಅಧ್ಯಕ್ಷರಾಗಿದ್ದಾಗ, ಪೂಡಾದ ಅಧ್ಯಕ್ಷರಾಗಿ ಅಶೋಕಣ್ಣ ಇದ್ದಾಗ, ವಿಶೇಷವಾಗಿ ಈ ಕ್ಷೇತ್ರದ ಒಬ್ಬ ಜನಪ್ರಿಯ ಶಾಸಕರಾಗಿ ಸಂಜೀವ ಮಠಂದೂರು ಇದ್ದಾಗ ವಿವೇಕಾನಂದದವರ ಒಂದು ಬೇಡಿಕೆಯ ಮೇಲೆ ಇದನ್ನು ಮೇಲ್ಸೇತುವೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನಗಳಾಗಿತ್ತು. ಆದರೆ ರೈಲ್ವೆ ಇಲಾಖೆಯಲ್ಲಿ ಇದಕ್ಕೆ ಅನುಮೋದನೆಗಳು ಕಷ್ಟ. ಯಾಕೆಳಿದ್ರೆ ರೈಲ್ವೆ ಇಲಾಖೆ 50-50 ಮಾಡ್ತಕ್ಕಂಥ, 50% ರಾಜ್ಯ ಸರ್ಕಾರಕ್ಕೂ ಹಾಕಬೇಕು, 50% ಕೇಂದ್ರ ಸರ್ಕಾರ. ಆದರೆ ವಿಶೇಷವಾಗಿ ಮುತುವರ್ಜಿಯನ್ನು ತಗೊಂಡು ಇದನ್ನು ಮಾಡಬೇಕು ಅಂತ ಸಂಜೀವಣ್ಣ ನನ್ನ ಬೆನ್ನು ಬಿದ್ದಿದ್ದರು. ಆ ಸಂದರ್ಭದಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಮಾತುಕತೆ ಮಾಡಿ, ವಿಶೇಷವಾಗಿ ವೈಷ್ಣವ್ ಅವರು ರೈಲ್ವೆ ಸಚಿವರಾದ ಮೇಲೆ ಅವರು ಇದಕ್ಕೊಂದು ಒಪ್ಪಿಗೆಯನ್ನು ಕೊಟ್ಟರು. ಮತ್ತು ಇದಕ್ಕೆ ಪೂರ್ಣವಾಗಿರತಕ್ಕಂಥ ಅನುದಾನಗಳನ್ನು ಕೇಂದ್ರ ಸರ್ಕಾರವೇ ಭರಿಸಬೇಕು ಅಂತ ಹೇಳಿದಾಗ ಭಾಳ ಸಂತೋಷಪೂರ್ವಕವಾಗಿ ಇದನ್ನು ವಿದ್ಯಾರ್ಥಿಗಳ ಉಪಯೋಗಕ್ಕೆ ಆಗುವಂಥದ್ದು, ಇದೊಂದು ವಿದ್ಯಾಸಂಸ್ಥೆಗೆ ಹೋಗತಕ್ಕಂಥ, ಶಿಕ್ಷಣ ಸಂಸ್ಥೆಗೆ ಹೋಗತಕ್ಕಂಥದ್ದು ಅನ್ನುವಂಥ ವಿಶೇಷ ಮುತುವರ್ಜಿಯಿಂದ ನಮ್ಮ ದೇಶದಲ್ಲೇ 5 ಕೋಟಿ ರೂಪಾಯಿ ಪೂರ್ಣ ಹಣವನ್ನು ಹಾಕಿ ಮಾಡಿರತಕ್ಕಂಥ ಮೇಲ್ಸೇತುವೆ ಈ ಮೇಲ್ಸೇತುವೆ ಕಾಮಗಾರಿಗೆ ಶಿಲಾನ್ಯಾಸವನ್ನು 6 ತಿಂಗಳ ಹಿಂದೆ ನಾವು ಮಾಡಿದ್ದೆ. ಆಗಲೇ ನಾವು ಗುತ್ತಿಗೆದಾರರಿಗೆ ಒಂದು ಮನವಿಯನ್ನು ಮಾಡಿದ್ದೆವು, ಶೀಘ್ರಾತಿ ಶೀಘ್ರ ಮಾಡಬೇಕು ಅಂತ. ದಾತ್ರಿ ಕನ್ಸ್ಟ್ರಕ್ಷನ್ ಅನ್ನತಕ್ಕಂಥ ಸಂಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನತಕ್ಕಂಥ ಸಂಸ್ಥೆ ಇದನ್ನು ಮಾಡಿದೆ. ಭಾಳ ಚೆನ್ನಾಗಿರ್ತಕ್ಕಂಥ ಮೇಲ್ಸೇತುವೆಯನ್ನು ಆ ಸಂಸ್ಥೆಯವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಯಕ್ಕೆ ಪೂರಕವಾಗಿ, ಸಮಯದ ಮಿತಿಯ ಒಳಗಡೆ ಹೇಳಿದ್ರೆ ಹತ್ತಾರು ಸಮಸ್ಯೆಗಳಿದ್ದಾವೆ. ರಸ್ತೆಯನ್ನು ಇನ್ನೊಂದು ಕಡೆ ಡೈವರ್ಟ್ ಮಾಡತಕ್ಕಂಥದ್ದು, ಇದರೊಳಗೆ ಇರ್ತಕ್ಕಂಥ ಕಾಮಗಾರಿಗೆ ಅಡೆತಡೆಗಳು ಬರ್ತಕ್ಕಂಥ ಇದೆಲ್ಲವನ್ನು ಮಾಡತಕ್ಕಂಥ ಕೆಲಸ ಮಧ್ಯೆಯೂ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು 6 ತಿಂಗಳ ಕಾಲಾವಕಾಶದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಮೇಲ್ಸೇತುವೆ ಇದಾಗಿದೆ. ಈಗಾಗಲೇ APMCಯ ಇದನ್ನು ಕಳೆದ ವರ್ಷ ನಾನು ಮತ್ತು ಸಂಜೀವಣ್ಣ ಇದ್ದಾಗ ಉದ್ಘಾಟನೆ ಮಾಡಿದೆವು. ಹಾಗೆ ಪುತ್ತೂರಿನ ಬಹುದಿನಗಳ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಮಾಡಿದ್ದಾರೆ. ಇವತ್ತು ಜನಕ್ಕೆ ಹೋಗಲಿಕ್ಕೆ ದಾರಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಇವರು ಮಾಡಿದ್ದಾರೆ. ನಾನು ಮತ್ತು ಸಂಜೀವಣ್ಣ ಇವತ್ತು ಜೀವನ್ಧರ್ ಜೈನ ಅಶೋಕಣ್ಣ ಎಲ್ಲ ಸೇರಿಕೊಂಡು ಇದನ್ನು ವಿಸಿಟ್ ಅಷ್ಟೇ ಮಾಡಿದ್ದೇವೆ. ಇದರ ತಪಾಸಣೆಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಹೇಗಾಗಿದೆ ಕಾಮಗಾರಿ, ಜನರಿಗೆ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಕಂಪನಿಯವರೇ ಅದನ್ನು ಬಿಟ್ಟುಕೊಟ್ಟಿದ್ದಾರೆ. ಎಲ್ಲ ವಾಹನಗಳು ಹೋಗ್ತಾ ಇದ್ದಾವೆ. ಕಾನೂನು ನೀತಿ ಸಮಿತಿ ಇರೋದರಿಂದ ಇದನ್ನು ಉದ್ಘಾಟನೆ ಮಾಡೋದು ಬೇಡ ಅಂಥೇಳಿ ನಾವು ಇವತ್ತು ಬಂದಿದ್ದೇವೆ. ಸಂತೋಷವಾಗಿ ಇವತ್ತು ವಿವೇಕಾನಂದ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ಭಾಳ ಖುಷಿಯಾಗಿದೆ, ಇದು ನಮಗೆ ಹೋಗತಕ್ಕಂಥ ನೆರವು. ಹಾಗಾಗಿ ಅವರು ಭಾರತ್ ಮಾತೆಯ ಭಾವಚಿತ್ರವನ್ನು ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ಪುಷ್ಪಾರ್ಚನೆ ಮಾಡಿ ಅವ್ರಿಗೆ ಹೋಗಲಿಕ್ಕೆ ಅವಕಾಶಗಳು, ವಿವೇಕಾನಂದ ವಿದ್ಯಾಸಂಸ್ಥೆಗಳ ಅವಕಾಶಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ಪುಷ್ಪಾರ್ಚನೆಯನ್ನು ಮಾಡಿ ಇದರ ವಿಸಿಟನ್ನು ಮಾಡಿದ್ದೇನೆ. ಚೆನ್ನಾಗಿ ಆಗಿದೆ ಕಾಮಗಾರಿಗಳು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ಕಾಮಗಾರಿ ಉಳಿದಿದೆ, ಅದನ್ನು ಪೂರ್ತಿ ಮಾಡ್ತಾರೆ. ನಾನು ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ವೈಷ್ಣವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಗುತ್ತಿಗೆ ಕೆಲಸವನ್ನು ಮಾಡಿರ್ತಕ್ಕಂಥ ದಾತ್ರಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು.
ಕಾಲೇಜ್ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಕಷ್ಟ ಆಗ್ತಿತ್ತು ಈ ರೋಡ್ ಸರಿ ಇಲ್ಲದೆ ಬ್ರಿಡ್ಜ್ ಎಲ್ಲ. ಇವಾಗ ತುಂಬ ಉಪಯೋಗ ಆಗ್ತಾ ಇದೆ. ಇವತ್ತಿಂದ ಎಲ್ಲ ಸ್ಟಾರ್ಟ್ ಆಗಿದೆ ಎಲ್ಲ ರೋಡ್ಗಳಲ್ಲಿ ವಾಹನ ಚಲಿಸಲಿಕ್ಕೆ. ಮತ್ತು ನಮಗೂ ಕೂಡ ವಿದ್ಯಾರ್ಥಿಗಳು ತುಂಬ ಖುಷಿಯಾಗಿದೆ. ಇಲ್ಲಿಂದ ತುಂಬ ಜನ ಕಷ್ಟಪಡ್ತಿದ್ರು ಇಷ್ಟು ದಿನ ಓಡಾಡೋಕ್ಕೆ. ಇವಾಗ ಎಲ್ಲರೂ ಓಡಾಡ್ತಾರೆ, ಖುಷಿ ಆಗ್ತಾಯಿದೆ ತುಂಬ. ಮುಂಚೆ ಬೇರೆ ರೂಟ್ಗಳಿಂದ ಎಲ್ಲ ಬರ್ತಾಯಿದ್ರು ವಿದ್ಯಾರ್ಥಿಗಳು. ಇವಾಗ ಇಲ್ಲಿಂದ ಹತ್ರ ಆಗ್ತಾಯಿದೆ ಎಲ್ಲರಿಗೂ ಬರೋಕ್ಕೆ, ಈಸಿಯಾಗಿ ಕಾಲೇಜಿಗೆ ಬರ್ತಾ ಇದ್ದಾರೆ, ಖುಷಿ ಆಯಿತು. ಸಂಜನಾ.
ನಮಸ್ಕಾರ, ನನ್ನ ಹೆಸರು ಸನ್ನಿಧಿ. ನಾನು ವಿವೇಕಾನಂದ ವಿದ್ಯಾಲಯದಲ್ಲಿ ಸೆಕೆಂಡ್ PUC ವ್ಯಾಸಂಗ ಮಾಡುತ್ತಿದ್ದೇನೆ. ನಮಗೆ ಇಲ್ಲಿ ಹೊಸ ಬ್ರಿಡ್ಜನ್ನು ವ್ಯವಸ್ಥೆ ಮಾಡಿಕೊಟ್ಟ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಇಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟದಕ್ಕೆ ನಮಗೆ ತುಂಬ ಖುಷಿಯಾಗಿದೆ, ತುಂಬ ಅನುಕೂಲವಾಗಿದೆ. ಹಾಗೂ ಫಸ್ಟ್ ಇಲ್ಲಿ ನಮಗೆ ನಡ್ಕೊಂಡು ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಮಳೆಗಾಲದಲ್ಲಂತೂ ತುಂಬ ಕಷ್ಟ ಆಗ್ತಿತ್ತು. ಹಾಗೆ ನಾವು ಬೇರೆ ಬೇರೆ ದಾರಿಗಳ ಮೂಲಕ ಬರ್ತಾ ಇದ್ವಿ.
ತುಂಬ ಕಷ್ಟ ಆಗ್ತದೆ. ಈಗ ನಡ್ಕೊಂಡು ಬರಲಿಕ್ಕೂ ತುಂಬ ಸುಲಭ ಆಗ್ತಿದೆ. ಹಾಗೂ ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಾನು ವಿವೇಕಾನಂದ PU ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೇನೆ. ಇಲ್ಲಿ ಮೊದಲು ನಮಗೆ ಹೋಗಿ ಬಂದು ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಮಳೆ ಬಂದಾಗ ನೀರೆಲ್ಲ ನಿಲ್ತಾ ಇತ್ತು. ಆ್ಯಂಡ್ ಅಲ್ಲಿ ಆಚೆ ಈಚೆ ಹೋಗಬೇಕು ಅಂತ ಹೇಳಿ ಆದರೆ ತುಂಬ ಕಷ್ಟ ಆಗ್ತದೆ. ಆ್ಯಂಡ್ ವೆಹಿಕಲ್ಸ್ ಬರುವಾಗಂತೂ ನೀರು ಸಹ ರಟ್ತಾ ಇತ್ತು ನಮ್ಮ ಮೇಲೆ. ಆ್ಯಂಡ್ ಈಗ ಹೋಗಿ ಬರಲಿಕ್ಕೆ ಸಹ ಒಂದು ಸೈಡಲ್ಲಿ ಬೇರೆ ವ್ಯವಸ್ಥೆ ಆಗಿದೆ. ಆ್ಯಂಡ್ ರೋಡ್ ಕೂಡ ಅಗಲಾಗಿದೆ. ವೆಹಿಕಲ್ಸಿಗೂ ಸ್ವಲ್ಪ ಈಸಿ ಆಗ್ತದೆ ಅಂದ್ಕೊಳ್ತೇನೆ. ನಾವು ತುಂಬ ಮಕ್ಕಳಿರುವ ಕಾರಣ ಇಲ್ಲಿ ಹೋಗಲಿಕ್ಕೆ ಕೂಡ ಜಾಗ ಸಾಕಾಗೋದಿಲ್ಲ. ಸೊ ಏನೋ ಒಂದು ಖುಷಿ ಆಗ್ತದೆ. ಇದನ್ನು ಮಾಡಿಕೊಟ್ಟವರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಇದು ಎಲ್ಲಿ ಸ್ಟಾರ್ಟ್ ಆದಾಗಿಂದ ಇಲ್ಲೇ ಇದ್ದೇವೆ, ನಾವು ನೋಡ್ತಾ ಇದ್ದೇವೆ ಹೇಗಿತ್ತು ಅಂತ ಹೇಳಿ ಎಲ್ಲ. ನಮಗೆ ಕಾಲೇಜಿಗೆ ಹೋಗಲಿಕ್ಕೆ ಬೇರೆ ವ್ಯವಸ್ಥೆ ಆಗಿತ್ತು. ಬಟ್ ಈಗ ಇಲ್ಲಿ ಇದು ಓಪನ್ ಆದದ್ದು ತುಂಬ ಖುಷಿಯಾಗಿದೆ. ಮತ್ತು ಇಷ್ಟು ಬೇಗ ಇದು ಆಗ್ತದೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಒಂಥರ ಖುಷಿ ಆಗ್ತದೆ. ಆ್ಯಂಡ್ ಮೊದಲು ತುಂಬ ತಗ್ಗಲ್ಲಿತ್ತು, ಈಗ ಸ್ವಲ್ಪ ಮೇಲೆ ಇರುವ ಕಾರಣ ಏನೋ ಒಂದು ಖುಷಿ ನಮ್ಮ ಕಾಲೇಜಿಗೆ ಹೋಗುವ ದಾರಿ ಅಂತೆಲ್ಲ. ಹಾಗೆ thank you ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಶಾ AS, first P ಅಲ್ಲ ಸೆಕೆಂಡ್ PCMC C ಸೆಕ್ಷನಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ಹಾಗೆ ನಾವು ಇಲ್ಲಿ ಬರುವಾಗ, ಫಸ್ಟ್ ಇಯರಲ್ಲಿ ಬರುವಾಗ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ಹಳೆ ಸೇತುವೆಯಲ್ಲಿ ನಾವು ಬರಬೇಕಾಗ್ತಿತ್ತು. ಮತ್ತು ಬರಬೇಕಾದ್ರೆ ನಾವು ಸ್ವಲ್ಪ ಟೈಮ್ ಆದ್ಮೇಲೆ ಮಳೆಗಾಲ ಸ್ಟಾರ್ಟ್ ಆಯಿತು. ಅಂದರೆ ಫುಟ್ಪಾತ್ ಆಚೆ ಹೋಗಲಿಕ್ಕೂ ಇರ್ತಿರಲಿಲ್ಲ, ನಾವು ರೋಡಲ್ಲೇ ಹೋಗಬೇಕಾಗ್ತಿತ್ತು. ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಮತ್ತು ಸುಮಾರು ವರ್ಷದ ಬೇಡಿಕೆ ಇದು ಈಗ ಈಡೇರುತ್ತುಂಟು. ನಾವು ಸೆಕೆಂಡ್ PU ಅಲ್ಲಿ ಇರುವಾಗ ನಮಗೆ ಇದು ಓಪನ್ ಆದಂತ ಅದೊಂದು ತುಂಬ ಖುಷಿ ಆಗ್ತುಂಟು. ಮತ್ತು ಇದಿಲ್ಲದೆ ಬೇರೆ ರೂಟಲ್ಲಿ ಬರ್ತಿದ್ವಿ, ಅದು ಸಹ ತುಂಬ ಕಷ್ಟ ಆಗ್ತದೆ. ಹಾಗೆ ಇಲ್ಲಿ ತುಂಬ ಹತ್ತಿರ ಆಗ್ತದೆ ಅಂತೇಳಿ ರೈಲ್ವೆ ಟ್ರ್ಯಾಕ್ಗೆ ಆಗಿ ಬರ್ತಿದ್ರು, ಅಲ್ಲಿ ಸಹ ಸುಮಾರು ಅಪಘಾತಗಳೆಲ್ಲ ಆಗ್ತಿತ್ತು. ಈಗ ಇಲ್ಲಿ ಇದಾಗಿ ಆದಮೇಲೆ ತುಂಬ ಸುಲಭ ಆಗಿ ಇಲ್ಲಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬರಲಿಕ್ಕೂ ತುಂಬ ಸೇಫ್ಟಿಯಾಗಿ ಹೆಲ್ಪ್ ಆಗ್ತುಂಟು. ಇಷ್ಟು.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468.
8105072386. Email ss016puc@gmail.com. Website www.vivekanandapuc.com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.